ವೀಕ್ಷಕರೇ, Janaki T V ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಲ್ಲಿ ಎರಡು ಪರಿವಾರದವ್ರ ಬೀದಿ ಇದೆ. ಅದರಲ್ಲಿ ದೊಡ್ಡ ಬೀದಿ ಅಂತ ಅದು ಹೆಸರಿಗೆ ಸರಿಯಾಗಿ ಆ ಬೀದಿ ದೊಡ್ಡ ಬೀದಿನೇ. ಏಕೆಂದರೆ ಅಲ್ಲಿರೋ ಜನಗಳ ಹತ್ರ ಇರೋ ಒಂದು ನಡೆ ನುಡಿ ಸಂಸ್ಕೃತಿ ಪ್ರಾಚೀನವಾದದ್ದನ್ನು ನಾವು ನೋಡಬೇಕಾದ್ರೆ ಅಲ್ಲಿ ನೋಡ್ಬೋದು. ದೇವರು, ದಿಂಡ್ರು, ಭಕ್ತಿ, ಬ್ರಾಹ್ಮಣರು, ದೈವ ಶ್ರದ್ಧೆ, ಧರ್ಮಶ್ರದ್ಧೆ, ಇದು ಆ ಬೀದಿಲಿ ಇವತ್ತಿಗೂ ನಾವು ಜೀವಂತವಾಗಿ ನೋಡ್ಬೋದು. ಆಮೇಲೆ ಆ ಬೀದಿ ಜನನೂ ಅಷ್ಟೇ, ದೊಡ್ಡ ಬೀದಿ ಅನ್ನೋದಕ್ಕೆ ಸರಿಯಾಗಿ ಬಡತನ ಮಾತ್ರ ಇದೆ ಅಲ್ಲಿ ಜಿ ಎಸ್ ವಿಶೇಷವಾಗಿ, ಆದರೆ ದೊಡ್ಡತನ ಹಾಗೇ ಇದೆ. ಆ ದೊಡ್ಡತನಕ್ಕೆ ಯಾವ ವಿಧವಾದ ಧಕ್ಕೆನೂ ಬಂದಿಲ್ಲ. ಇವತ್ತಿಗೂ ನಾನು ಆ ಕಳಲೆಯನ್ನು ನೋಡ್ತಾ ಇದ್ದೀನಿ, ಆವತ್ತು ನೋಡಿದ್ದೀನಿ. ಅಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಪ್ರಾಚೀನ ಕಾಲದ ಹೆಗ್ಗುರುತಿಗೋಸ್ಕರ ಒಂದು ಕಲ್ಯಾಣಿ ಉಳ್ಕೊಂಡಿದೆ, ದೊಡ್ಡ ಬೀದಿಲೇ ಇದೆ ಅದು. ಆಮೇಲೆ ಒಂದು ಎರಡು ಮಂಟಪಗಳಿದ್ದಾವೆ. ಇನ್ನೊಂದು ಹೈಸ್ಕೂಲು ಈಗ ನಡೆಸ್ತಾ ಇದ್ದಾರೆ. ಅದು ಹಿಂದೆ ದಳವಾಯಿ ಅವರ ಕಟ್ಟಡ ಅಂತೆ, ಅದು ಅವರ ಅರಮನೆ ಇತ್ತು ಅಂತ ಹೇಳ್ತಾರೆ, ಸರಿಯಾಗಿ ಗೊತ್ತಿಲ್ಲ. ಮುಂದೆ ಒಂದು ಗಾರೆ ತೊಟ್ಟಿ ಇತ್ತು. ಆ ಗಾರೆ ತೊಟ್ಟಿಲಿ ಈಜುಕೊಳ ಅಂತ ಮಾಡ್ತಾ ಇದ್ರಂತೆ. ದೇವಸ್ಥಾನದಲ್ಲಿ ಏನಾದರೂ ಉತ್ಸವ ಗಿತ್ಸವ ಇತ್ಯಾದಿಗಳು ನಡೆದರೆ ಅಲ್ಲಿ ಮಾಡ್ತಾ ಇದ್ರಂತೆ. ಈಗ ಆ ಗಾರೆ ತೊಟ್ಟಿನೂ ಕೂಡ ಒಡೆದಾಕ್ಬಿಟ್ಟಿದ್ದಾರೆ, ಅದೇನು ಉಳಿತಾ ಇಲ್ಲ. ಸಾಮಾನ್ಯವಾಗಿ ಕಳಲೆಯ ಇತಿಹಾಸನ ಉಳಿಸ್ಕೊಂಡು ಬಂದಿದ್ದಾರೆ ಅಂತಂದರೆ ಆ ಊರಿನಲ್ಲಿ ಈ ದೊಡ್ಡ ಬೀದಿ ಜನ ಒಂದು. ಎರಡನೇದಾಗಿ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಉಳಿದಿದೆ ಅಂದರೂ ಕೂಡ ಆ ದೊಡ್ಡ ಬೀದಿ ಜನನೇ ಅಂದರೆ ಉತ್ಪ್ರೇಕ್ಷೆ ಏನಲ್ಲ. ಇದು ನಾವು ಇವತ್ತಿಗೂ ಕಾಣ್ಬೋದು, ಆವತ್ತಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಆ ದೇವಸ್ಥಾನಕ್ಕೆ ಯಾವ ರೀತಿ ಅವ್ರನ್ನ ಒಪ್ಪಿಸ್ಕೊಂಡಿದ್ದಾರೆ ಅವರು ಅಂತಂದರೆ, ತಮ್ಮ ಹಬ್ಬ ಹರಿದಿನ ಏನೇ ಇರಲಿ, ಆ ದೇವಸ್ಥಾನದ ಉತ್ಸವ ಸಮಾರಂಭ ಇತ್ಯಾದಿಗಳು ನಡೆಯುತ್ತೆ ಅಂದರೆ ಅದನ್ನೆಲ್ಲ ಬದಿಗೊತ್ತುಬಿಟ್ಟು ಮೊದಲು ಆ ದೇವಸ್ಥಾನದ ಕೆಲಸ ನಡೆಸಿ ಆಮೇಲೆ ಮಾರನೇ ದಿವಸ ತಮ್ಮ ಸಂಸ್ಕೃತಿ ಏನಿದೆ ಅದನ್ನು ಮಾಡ್ತಾರೆ. ಇದೊಂದು ಬಹಳ ವಿಶೇಷ. ಕಳಲೆಯಲ್ಲಿ ರಾಜಮಂತಂದವರ ಕಾಲದಿಂದ ಬಂದ ನಡವಳಿಕೆ ಅಂತ ಕಾಣುತ್ತೆ ಈ ದೊಡ್ಡ ಬೀದಿಲಿ. ದೊಡ್ಡ ಬೀದಿ ಅನ್ನೋ ಜನಕ್ಕೆ ನಾನು ಭಾಳ, ನನಗೆ ಅಲ್ಲಿ ಹೋದರೆ ಆ ಜನನ ನೋಡಿದ್ರೆ ಹೃದಯ ಉಕ್ಕಿ ಬರುತ್ತೆ. ಯಾಕೆ ಅಂತಂದರೆ ಧಾರಾಳವಾದ ಮನಸ್ಸು, ದೊಡ್ಡ ನಡವಳಿಕೆ. ಅವ್ರನ್ನ ರಾಜಮನೆತನದವರು ಅಂತಲೂ ಕೂಡ ಹೇಳ್ತಾರೆ. ಆ ರಾಜಮನೆತನದವರಿಗೆ ಏನು ನಡವಳಿಕೆ ಇರಬೇಕು, ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದು ಕೆಟ್ಟ ನಡವಳಿಕೆ ಜನ ಕಾಣ್ಬೋದು ನಿಮಗೆ. ಅದು ಅಕ್ಕಿಲಿ ಭತ್ತ ಇದ್ದ ಹಾಗೆ ಅಷ್ಟೇ ವಿನಃ ಇಡೀ ಬೀದಿ ಜನ ಹಾಗಿಲ್ಲ. ಅಲ್ಲಿ ಆ ದೊಡ್ಡ ಬೀದಿ ಅನ್ನೋದಕ್ಕೆ ಸರಿಯಾಗಿ ದೊಡ್ಡ ನಡವಳಿಕೆ ನನಗೆ ಇವತ್ತಿಗೂ ಕಾಣ್ತಾ ಇದೆ. ಅಲ್ಲಿ ಒಂದು ರೀತಿ ಹೃದಯ ತುಂಬಿ ಬರುತ್ತೆ ಅದನ್ನು ನೋಡಿದಾಗ. ಅದೇ ಇಂಥ ಜನಕ್ಕೆ ಇವತ್ತಿನ ಸರ್ಕಾರ ಯಾವುದೇ ಒಂದು ಅವ್ರನ್ನ ಗುರುತಿಸಿ ಅವ್ರ ಜೀವನಕ್ಕೆ ಮುಖ್ಯವಾದ ಏರ್ಪಾಡು ಏನಾದರೂ ಮಾಡಿಕೊಟ್ರೆ ಆಗುತ್ತೆ. ಅಲ್ಲಿ ಬೇಕಾದಷ್ಟು ಕಾರ್ಖಾನೆಗಳನ್ನ ಮಾಡೋದಕ್ಕೆ ಅವಕಾಶಗಳೆಲ್ಲ ಇದ್ದಾವೆ. ಆದರೆ ಯಾರೂ ಅದನ್ನು ಮುಂದೆ ನಿಂತು ಮಾಡಿದವರಿಲ್ಲ. ಅದೇನಾದರೂ ಆದರೆ ನಂಜನಗೂಡನ್ನು ಕೂಡ ಮೀರಿಸುತ್ತೆ ಆ ಕಳಲೆ. ಅಷ್ಟು ಸೌಲಭ್ಯಗಳಿದ್ದಾವೆ ಅಲ್ಲಿ. ಆದರೆ ಯಾರೂ ರಾಜಕೀಯ ಮುಖಂಡರು ಆ ಕಡೆ ಗಮನ ಇಲ್ಲಿವರೆಗೂ ಹರಿಸಿಲ್ಲ. ಇನ್ನಾದರೂ ಹರಿಸ್ಬೋದೋ ಏನೋ ಅಂತ ಒಂದು ನಿರೀಕ್ಷೆ ಇದೆ ನನ್ನ ಮನಸ್ಸಲ್ಲಿ. ಹರಿಸಿದ್ರೆ ಆ ಊರಿನ ಜನ ಎಷ್ಟು ಮಟ್ಟಿಗೆ ಮುಂದುವರಿತಾರೆ ಅಂತ ಕಲ್ಪನೆಗೂ ಕೂಡ ಸಾಧ್ಯವಿಲ್ಲ. ಒಂದು ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ, ಇನ್ನೊಂದು ಇವನು ಸೋಮೇಶ್ವರ ದೇವಸ್ಥಾನ. ಸೋಮೇಶ್ವರ ದೇವಸ್ಥಾನ ಏನೋ ಇಲ್ಲಿವರೆಗೂ ಸ್ವಲ್ಪ ಮಧ್ಯಂತರದಲ್ಲಿ ಪಾಳಾಗಿ ನಿಂತಿತ್ತು. ಈಗ ಅದನ್ನೆಲ್ಲ ಜೀರ್ಣೋದ್ಧಾರ ಮಾಡಿದ್ದಾರೆ ಸರ್ಕಾರದವರು, ಊರಿನವರು ಎಲ್ಲ ಸೇರಿಕೊಂಡು ಚೆನ್ನಾಗಿ ಪೂಜೆ ಗೀಜೆ ಎಲ್ಲ ನಡೀತಾ ಇದೆ. ಅದರಲ್ಲಿ ಲಕ್ಷ್ಮೀಕಾಂತ ದೇವಸ್ಥಾನ ಮಾತ್ರ ಅದನ್ನು ಯಾವ ರೀತಿಯಲ್ಲೂ ಹಾಳಾಗೋಕ್ಕೆ ಬಿಟ್ಟಿಲ್ಲ ದೊಡ್ಡ ಬೀದಿಯವರು ಅಷ್ಟೇ. ಆದ್ದರಿಂದ ಅದು ಉಳ್ಕೊಂಡಿದೆ. ಇಲ್ಲಿ ಇದಕ್ಕೆ ಯಾರು ಪ್ರೋತ್ಸಾಹ ಕೊಡೋರು ಇರಲಿಲ್ಲ. ಈಗ ಸರ್ಕಾರದವರು ಸ್ವಲ್ಪ ಆ ಕಡೆಗೆ ದೃಷ್ಟಿ ಹಾಯಿಸಿ ಜೀರ್ಣೋದ್ಧಾರ ಮಾಡಿ ಅದು ಕಾಡು ಬೆಳ್ಕೊಂಡಿತ್ತು ಸೋಮೇಶ್ವರ ದೇವಸ್ಥಾನ. ಇನ್ನೊಂದು ಸೊ ಕಳಲೆಯಿಂದ ಸ್ವಲ್ಪ ಒಂದು ಎರಡು ಕಿಲೋಮೀಟ್ರ್ ಆಗ್ಬೋದು, ಯಲ್ಲಮ್ಮ ಅಂತಿದೆ, ಅಲ್ಲೊಂದು ದೇವಸ್ಥಾನ ಇದೆ. ಇನ್ನು ಬೇರೆ ಅಂಥ ವಿಶೇಷವಾದ ದೇವಸ್ಥಾನಗಳು ಯಾವುದೂ ಇಲ್ಲ. ವಲ್ಯಾದೇವಿ ಅದೇನೆ ಏನು ಬೇರೆ ಯಾವುದೋ ಒಂದು ಹೆಸರು ಹೇಳ್ತಾರೆ ಆ ಊರಿಗೆ, ಹೊಸಳ್ಳಿ ಅಂತಲೋ ಏನೋ ಇರೋದು, ಉಪ್ನಳ್ಳಿ ಕಳಲೆಗೆ ಸೇರಿರೋದು ಆ ದೇವರು. ಇವತ್ತು ಅಲ್ಲಿ ಉತ್ಸವ ಮಾಡಬೇಕಾದ್ರೆ ಆಲ್ದಮ್ಮನ ಪೂಜೆ ಅಂತ ಮಾಡ್ತಾರೆ ವರ್ಷಕ್ಕೊಂದು ಸಾರಿ, ಭಾರಿ ವಿಶೇಷವಾಗಿ ಮಾಡ್ತಾರೆ ಅದನ್ನು. ಎರಡೂ ಬೀದಿಯವರು ಸೇರಿಕೊಂಡು ಸುಮಾರು ಏಳೆಂಟು ದಿವಸ ಹಬ್ಬ ಅದು, ಭಾಳ ಚೆನ್ನಾಗಿ ಮಾಡ್ತಾರೆ. ಕುರುಬು ಇದ್ದಾರೆ, ಅಥವಾ ಅವ್ರ ಸಂಖ್ಯೆ ಕಡಿಮೆ. ಹರಿಜನರಿದ್ದಾರೆ. ಪರಿವಾರದವ್ರನ್ನ ಬಿಟ್ಟರೆ ಸ್ವಲ್ಪ ಜಾಸ್ತಿ ಸಂಖ್ಯೆ ಅಂತಂದರೆ ಹರಿಜನರೇ. ಅವ್ರನ್ನ ಬಿಟ್ಟರೆ ಕುರುಬಗೌಡಗಳಿದ್ದಾರೆ. ಬೇರೆ ಇನ್ಯಾವ ಇತರೆ ಬೇರೆ ಯಾವ ಜನಾಂಗನೂ ಹೆಚ್ಚಾಗಲಿಲ್ಲ.
ಹಾಂ, ತೆಲುಗು ಶೆಟ್ಟರು ಮನೆ ಅವ್ರದ್ದು ಒಂದು ಇಪ್ಪತ್ನಾಲ್ಕು ಒಕ್ಕಲು ಅಂತ ಕಾಣುತ್ತೆ. ಬಹುಶಃ ಅವ್ರು ಇದ್ದಿದ್ದಕ್ಕೆ ಇಪ್ಪತ್ನಾಲ್ಕು ಅಂತ ಹಾಕ್ಕೊಂಡಿರ್ಬೇಕು ಅವರು. ಅವ್ರ ಮನೆ ಇದ್ದಿದ್ದೇ ಇಪ್ಪತ್ನಾಲ್ಕು ಅಂತ ಕಾಣುತ್ತೆ ಬಹುಶಃ. ಅದಕ್ಕೆ ತೆಲುಗು ಶೆಟ್ಟರ ಮನೆ ಇಪ್ಪತ್ನಾಲ್ಕು ಮನೆ ಅಂತಲೇ ಹಾಕ್ಕೊಂಡಿದ್ದಾರೆ. ಅವ್ರು ಬಿಟ್ಟರೆ ಇನ್ನು ಈ ಬೇರೆ ಇನ್ಯಾವ ಕ್ಯಾಸ್ಟ್ನವರು ಜಾಸ್ತಿ ಅಲ್ಲಿಲ್ಲ. ನಾನು ಕಂಡ ಹಾಗೆ ಒಂದು ಎರಡು ಕಲ್ಯಾಣಿಗಳು ನಾನು ಕಂಡಿದ್ದೀನಿ. ಬೇರೆ ಅಷ್ಟೊಂದು ನನಗೆ ಪರಿಚಯ ಇಲ್ಲ, ಅಕ್ಕಪಕ್ಕ ಯಾವುದೂ ಗೊತ್ತಿಲ್ಲ. ಒಂದು ಕಲ್ಯಾಣಿ ಮಾತ್ರ ದೊಡ್ಡ ಬೀದಿಲೇ ಇದೆ, ಭಾಳ ದೊಡ್ಡದಾಗಿದೆ ಅದು, ಭಾಳ ವಿಶೇಷವಾಗಿಲೇ ಇದೆ. ದಳವಾಯಿಯವ್ರ ಕಾಲದಲ್ಲಿ ಭಾಳ ಚೆನ್ನಾಗಿ ನಡೀತಾ ಇತ್ತಂತೆ ಇದೆಲ್ಲ ವಿಜೃಂಭಣೆಯಿಂದ. ಒಂದು ಎರಡು ಮಂಟಪಗಳಿದ್ದಾವೆ, ಕಲ್ಲಿನ ಮಂಟಪಗಳು. ಅದನ್ನು ತೆಗೆದಾಕಬೇಕು ಅಂತಿದ್ದರು ಸರ್ಕಾರದವರು. ಅದಕ್ಕೆ ಈ ದೊಡ್ಡ ಬೀದಿಯವರು ಸ್ವಲ್ಪ ತಡೆ ಒಡ್ಡಿ ಅದು ಸಂಸ್ಕೃತಿ ಉಳಿಬೇಕು ನಮಗೆ ಅಂತ ಹೇಳ್ಬಿಟ್ಟು ಉಳಿಸ್ಕೊಂಡಿದ್ದಾರೆ ಅದನ್ನು. ಇನ್ನೂ ಅದು ಹಾಗೇ ಇದೆ. ಈಗ ಸಾಮಾನ್ಯ ಈಗ ಇದೆಯೋ ಇಲ್ಲವೋ, ಕಳ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಒಟ್ಟು ಯಾಕೆಂದರೆ ರಾಜಮನೆತನದವರಿಗೆ ಏನೋ ಒಂದು ಇದು ಕೊಡ್ತಾ ಇಲ್ವಲ್ಲ ನಮ್ಮ ಸರ್ಕಾರ, ಎಲ್ಲ ಅವರ ಆಸ್ತಿನೇ ಕಿತ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ತಾ ಇದೆ. ಅವರಿಗಿನ್ನು ಯಾವ ವಿಧವಾದ ಹೆಚ್ಚಿನ ಇದು ಕೊಡ್ತಾ ಇಲ್ಲ. ಕೊಟ್ಟರೆ ಏನಾದ್ರು ಬಹುಶಃ ಆ ಸಂಬಂಧ ಉಳಿಸ್ಕೊಂಡು ಹೋಗ್ಬೋದು ಅವರು ಅಂತ ಕಾಣುತ್ತೆ. ಸಾಧನೆ ಮಾಡೋಕ್ಕೆ ಒಂದು ವಿಶೇಷ ಏನು ಅಂದರೆ, ಸಾಧನೆ ಮಾಡೋ ಹುಮ್ಮಸ್ಸಿರೋ ಜನ ಇದ್ದಾರೆ, ಅವರಿಗೆ ಪ್ರೋತ್ಸಾಹ ಕೊಡೋರಿಲ್ಲ. ಅದಕ್ಕೆಲ್ಲ ಈ ನಮ್ಮ ರಾಜಕೀಯ ಮುಖಂಡರು ಮುಂದೆ ನಿಲ್ಲಬೇಕು. ಅದನ್ನೆಲ್ಲ ಗುರುತಿಸ್ಬಿಟ್ಟು ಅದನ್ನು ಆ ಹಳೆಯ ಸಂಸ್ಕೃತಿ ಏನಿದೆ ಅದನ್ನು ವಿಕಾಸ ಆಗೋ ಹಾಗೆ ಅದಕ್ಕೆ ಮುಂದಾಗಿ ನಿಲ್ಲೋ ಹುಡುಗರಿಗೆ ಪ್ರೋತ್ಸಾಹ ಕೊಟ್ಟು ಅದನ್ನೆಲ್ಲ ಮಾಡಿಸ್ಬೇಕು ಅಂಥವ್ರು ಯಾರೂ ಮುಖಂಡರೇ ಇಲ್ಲ ನಮ್ಮಲ್ಲಿ ಅಂತ ಹೇಳ್ಬೋದು. ಪಾಡು ಏನೂ ಆಗೋಕ್ಕೆ ಅಲ್ಲಿ ಅವಕಾಶ ಇಲ್ಲ. ಏನು ಅಂದರೆ ಜೀವನದ ನಿತ್ಯದಂತೆ ಜೀವನ ಆವತ್ತು ನಡೀತಾ ಇತ್ತು, ಇವತ್ತು ನಡೀತಾ ಇದೆ. ಏನಮ್ಮ ಅಂದರೆ ವಿಶೇಷ ಒಂದು ನೀರಾವರಿ ಜಾಸ್ತಿ ಆಗಿದೆ ಅಷ್ಟೇ. ಬೀರುವಾಳ ಕಟ್ಟೆ, ಆಮೇಲೆ ಬೀಚಿನಹಳ್ಳಿ ಕಟ್ಟೆ ಎರಡು ಕಾಲುವೆ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ಗದ್ದೆ ಗಿದ್ದೆ ವ್ಯವಸಾಯ ಮಾಡಿಕೊಂಡು ಜನ ಸ್ವಲ್ಪ ಮಟ್ಟಿಗೆ, ಭಾಳ ಜಾ ಜಾಸ್ತಿ ಇಲ್ಲ. ಅದು ಆಗೋದಕ್ಕೂ ಅಷ್ಟೇ ಜಮೀನು ಹೊರಟೋಗಿದೆ. ಅದು ಹೊರಟೋಗಿರೋದ್ರಿಂದ ಪೂರ್ಣ ಅಭಿವೃದ್ಧಿ ಆಗಿದೆ ಅಂತ ಹೇಳೋಕ್ಕಾಗೋದಿಲ್ಲ ಅದನ್ನು. ಅದಕ್ಕೆ ಹೋದವ್ರು ಜಮೀನು ಕಳ್ಕೊಂಡಿದ್ದಾರೆ. ಆ ಕಳ್ಕೊಂಡಿರೋರಿಗೆ ಏನೋ ಒಂದಿಷ್ಟು ಪರಿಹಾರ ಕೊಟ್ಟಿರ್ಬೋದೇ ವಿನಃ ಅವ್ರ ಜೀವನ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಯಾವುದೂ ಅವಕಾಶ ಆಗಿಲ್ಲ. ಅಲ್ಲಿ ಜೀವನ ಉನ್ನತ ಮಟ್ಟಕ್ಕೆ ಬಂದು ಜನ ಸುಧಾರಣೆ ಆಗಬೇಕು, ಊರು ಅಭಿವೃದ್ಧಿ ಆಗಬೇಕಾದ್ರೆ ಒಂದು ನಾಲ್ಕಾರು ಫ್ಯಾಕ್ಟ್ರಿಗಳು ಯಾವುದಾದ್ರು ಕೈಗಾರಿಕೆಗಳಲ್ಲಿ ಸ್ಥಾಪನೆ ಆಗಬೇಕು. ಅದಕ್ಕೆ ಬೇಕಾದ ಎಲ್ಲ ಸೌಲಭ್ಯವೂ ಇದೆ. ಇವತ್ತು ಕಡ್ಕೊಳದ ಏರಿಯಾದಲ್ಲಿ ಹೇಗೆ ಕೈಗಾರಿಕೆ ಆಗ್ತಾ ಇದೆಯೋ ಅದಕ್ಕಿಂತಲೂ ಚೆನ್ನಾಗಿ ಸೌಲಭ್ಯ ಇದೆ ಇಲ್ಲಿ. ನೀರಿಗೆ ಹತ್ತಿರ, ಕಡ್ಕೊಳ್ಳೋಕ್ಕಿಂತಲೂ ಕಡಲೇ ಹತ್ತಿರವಾಗಿದೆ. ಆದ್ದರಿಂದ ಇನ್ನು ಬೇಕಾದಷ್ಟು ಜಮೀನುಗಳು ಯಾವ್ಯಾವ ಕಾರ್ಖಾನೆ ಮಾಡ್ತೀವಿ ಅಂತಂದರೂ ಇದೆ ಅಲ್ಲಿ. ಅದಕ್ಕೆ ಮುಂದೆ ಬರೋರು ಬೇಕು, ರಾಜಕೀಯ ಮುಖಂಡರು ಇದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು. ಆ ಕಡಿಮೆ ಜನಸಂಖ್ಯೆ ಇಲ್ಲ. ನಾನು ಸಾಮಾನ್ಯ ನಾನು ಚಿಕ್ಕಂದಿನಲ್ಲಿ ನೋಡಿದಾಗ ಸುಮಾರು ಒಂದು ಏಳೆಂಟು ಸಾವಿರ, ಐದಾರು ಸಾವಿರದ ಐದಾರರಿಂದ ಏಳೆಂಟರವರೆಗೆ ಜನಸಂಖ್ಯೆ ಇದ್ದಿದ್ದು. ಈಗ ಅದು ಸುಮಾರು ಹೆಚ್ಚು ಕಮ್ಮಿ ಹದಿನೈದು ಸಾವಿರ ಜನಸಂಖ್ಯೆಗೆ ಏರಿದೆ ಅದು. ಆದರೆ ಇಷ್ಟೊಂದು ಪಾಪ್ಯುಲೇಷನ್ ಇರೋ ಜಾಗನ ನಾವು ಅಭಿವೃದ್ಧಿ ಪಡಿಸಬೇಕು ಅನ್ನೋದಕ್ಕೆ ಮಾತ್ರ ಯಾರೂ ಮುಂದೆ ಬರ್ತಾ ಇಲ್ಲ. ಬರಬೇಕು, ಯಾರಾದರೂ ಬಂದುಬಿಟ್ಟು ಅದನ್ನು ಕೈ ಹಾಕಿದ್ರೆ ಆ ಜನರ ಅಭಿವೃದ್ಧಿಯೂ ಆಗುತ್ತೆ. ಅಲ್ಲಿರ್ತಕ್ಕಂಥ ದೊಡ್ಡತನ ಏನಿದೆ ಅವರಲ್ಲಿ, ಆ ದೊಡ್ಡತನ ಇನ್ನೂ ವಿಕಾಸವಾಗುತ್ತೆ, ಮುಂದಿನ ಪೀಳಿಗೆಗೆ ಕೊಡುಗೆ ಆಗುತ್ತೆ. ಅದು ಅಭಿವೃದ್ಧಿ ಹೊಂದಬೇಕು ಅನ್ನೋದೇ ನನ್ನ ಆಸೆ. ಯಾಕೆಂದರೆ ಅಲ್ಲಿ ನೋಡಿದಾಗೆಲ್ಲ ಹೊಟ್ಟೆ ಉರಿಯುತ್ತೆ, ಅಯ್ಯೋ ಇಷ್ಟೊಂದು ಜಾಗ ಇದೆ, ಇಷ್ಟೊಂದು ನೀರಿನ ಸೌಲಭ್ಯಕ್ಕೆ ಹತ್ತಿರ ಇದೆ ಊರು, ಜನಸಂಖ್ಯೆ ಇಷ್ಟೊಂದಿದೆ, ಎಲ್ಲ ಥರದ ಸೌಲಭ್ಯ, ಇದಕ್ಕೆ ಯಾರೂ ಕೈಯೇ ಹಾಕೋಲ್ವಲ್ಲ ಅಂತ ನಾನು ಸಾಮಾನ್ಯವಾಗಿ ಹೋದಾಗಲೆಲ್ಲ ಯಾರ ಹತ್ರಾರು ಈ ಸುದ್ದಿನ ಆಡ್ತಾನೇ ಇರ್ತೀನಿ ಅಲ್ಲಿ. ಆದರೆ ಯಾರು ಮಾಡೋದು? ಜನ ಮುಂದಕ್ಕೆ ಬರಬೇಕು. ಅಲ್ಲಿ ಉತ್ಸಾಹಿ ಪ್ರೋ ಹುಡುಗರಿದ್ದಾರೆ, ಅಲ್ಲಿ ಮಾಡ್ತಕ್ಕಂಥ ಹುಮ್ಮಸ್ಸಿದೆ, ಅದಕ್ಕೆ ಪ್ರೋತ್ಸಾಹ ಕೊಡೋರಿಲ್ಲ. ಧನ ಸಹಾಯ ಬೇಕು, ಉತ್ತೇಜನ ಬೇಕು, ಅದೆರಡೂ ಇಲ್ಲ ಅಲ್ಲಿ. ಅದು ಖಂಡಿತ ಉಳ್ಕೊಂಡ್ಬಂದಿದೆ. ಏನಾದರೂ ಉಳ್ಕೊಂಡು ಬಂದಿದೆ ಅಂತಂದರೆ ಆ ದೊಡ್ಡ ಬೀದಿಲಿ ನೀವು ಹೋಗ್ಬಿಟ್ಟು ಒಂದು ಸಾರಿ ನಿರೀಕ್ಷೆ ಮಾಡ್ಬೋದು. ಹ್ಞೂ ಆ ಜನ ಹೇಗೆ, ಯಾವ ರೀತಿ, ಯಾಕೆ ಇವರಿಗೆ ದೊಡ್ಡ ಬೀದಿ ಅನ್ನೋ ಹೆಸರು ಬಂದಿದೆ, ಬರೇ ಜನಸಂಖ್ಯೆಗೋಸ್ಕರ ಬಂದಿದೆಯಾ ಅಂತ ನಾನು ಭಾಳ ಯೋಚನೆ ಮಾಡುವೆ. ಖಂಡಿತ ಇಲ್ಲ, ಅವರಲ್ಲಿರೋ ದೊಡ್ಡ ನಡವಳಿಕೆಗೆ ಆ ದೊಡ್ಡ ಬೀದಿ ಅಂತ ಹೆಸರು ಬಂದಿದೆ. ಈ ನಡವಳಿಕೆನ ನಾವು ನೋಡ್ಬೋದು. ಎಲ್ಲೋ ಒಬ್ಬೊಬ್ಬರು ಇರ್ಬೋದು, ಅಕ್ಕಿಯಲ್ಲಿ ಭತ್ತ ಇರೋ ರೀತಿಯಲ್ಲಿ ಒಬ್ಬರೋ ಇಬ್ಬರೋ ಪಟಿಂಗರು ಇರ್ಬೋದು. ಆ ಪಟಿಂಗರನ್ನ ನಾವು ಲೆಕ್ಕಕ್ಕೆ ಹಾಕ್ಕೋಬೇಕಾಗಿಲ್ಲ, ಬಾಕಿಯವ್ರನ್ನ ಲೆಕ್ಕಕ್ಕೆ ಹಾಕ್ಕೋಬೇಕು. ಅವರ ಸಂಸ್ಕೃತಿ, ಅವರಿಗೆ ಧರ್ಮಶ್ರದ್ಧೆ ಇರೋದು, ದೇವರು, ದಿಂಡ್ರು, ಬ್ರಾಹ್ಮರು ಅಂದರೆ ಇವತ್ತಿಗೂ ಅವರು ಯಾವ ರೀತಿಯಲ್ಲಿ ಇದ್ದಾರೆ ಅಂತಂದರೆ ಭಾಳ ಆಶ್ಚರ್ಯವಾಗುತ್ತೆ. ಇಷ್ಟು ಸುಧಾರಣೆ ಆಗಿರೋ ಪ್ರಪಂಚದಲ್ಲೂ ಕೂಡ ಇಂಥ ಒಂದು ಸಂಸ್ಕೃತಿ ಉಳ್ಕೊಂಬಂದಿದೆಯಲ್ಲ ನಮಗೆ ಅಂತ ಭಾಳ ಸಂತೋಷವಾಗುತ್ತೆ. ಹೃದಯ ಉಕ್ಕುತ್ತೆ ಒಂದು ರೀತಿ. ನಾನು ಸಾಮಾನ್ಯವಾಗಿ ಅವ್ರ ಹತ್ರ ಯಾರ ಹತ್ರ ಈ ಸು ಸುದ್ದಿ ಮಾತಾಡಬೇಕಾದ್ರೆ ಮಾತಾಡ್ತಾ ಇರ್ತೀನಿ ಈ ವಿಚಾರವಾಗಿ. ಏನಪ್ಪ ಇಲ್ಲಿ ನಾವೊಂದು ನಮ್ಮ ಪ್ರಾಚೀನ ಸಂಸ್ಕೃತಿ ಏನಿದೆ ಅದನ್ನು ಒಂದು ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ನೋಡ್ಬೋದು ಹಾಗೆ ಅಂತೇಳಿ ಹೇಳ್ಬಿಟ್ಟು, ಬಾಕಿ ಕಡೆ ಇಲ್ಲ, ಅದೆಲ್ಲ ಸತ್ತೋಗಿದೆ ಇದ್ದಾರೆ. ಆದರೆ ನಮ್ಮ ಸಂಸ್ಕೃತಿಗೆ ಅವರು ಕೈ ಹಾಕಲಿಲ್ಲ.
ಅವ್ರು ಆಳಬೇಕು, ಆಳ್ಬೇಕು, ಆಳಿದ್ರೆ ವಿನಃ ನಮ್ಮ ಸಂಸ್ಕೃತಿ ಏನಿದೆ ಅದಕ್ಕೆ ಅವ್ರ ಕೈಯೇ ಹಾಕಲಿಲ್ಲ. ಕಳಲೆಯಲ್ಲಿ ಇಲ್ಲಿವರೆಗೂ, ಎಲ್ಲಿವರೆಗೆ ರಾಜರ ದಳವಾಯಿಗಳ ಇವರ ಆಡಳಿತ ಇತ್ತು, ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅಧಿಕಾರ ಇತ್ತು, ಅಲ್ಲಿವರೆಗೂ ಕಳಲೆಯಲ್ಲಿ ಮೂರು ಬೀದಿಲಿ ಅಗ್ರಹಾರ ಇತ್ತು.
ಹ್ಞೂ.
ಇವತ್ತು ಒಂದೇ ಒಂದು ಬ್ರಾಹ್ಮರ ಮನೆ ಇಲ್ಲ ಕಳಲೆಯಲ್ಲಿ ಹೇಳೋದಕ್ಕೆ.
ಕಾರಣ?
ಕಾರಣ ಸರ್ಕಾರದ ನಡವಳಿಕೆ. ಇದಕ್ಕೆ ಪ್ರೋತ್ಸಾಹ ಕೊಡಲಿಲ್ಲ. ಅವ್ರಿಗೇನಾದರೂ ಪ್ರೋತ್ಸಾಹ ಕೊಟ್ಟರು ತಾನೇ, ಯಾವ ವಿಧವಾದ ಪ್ರೋತ್ಸಾಹನೂ ಇಲ್ಲ. ಆದ್ದರಿಂದ ಜೀವನ ಎಲ್ಲಿ ಸಿಕ್ಕುತ್ತೆ ಅಲ್ಲಿಗೆ ವಲಸೆ ಹೋದರು ಅವರೆಲ್ಲ. ಅಲ್ಲಿವರೆಗೆ ಆ ದೊಡ್ಡ ಬೀದಿ ಜನ ಅವ್ರನ್ನ ಕಾಪಾಡಿಕೊಂಡಿದ್ರು. ಎಲ್ಲಿವರೆಗೆ ಅವರ ಕಾ ರಕ್ಷಣೆ ತಪ್ಪೋಯ್ತು ಅವರಿಗೆ, ಸರ್ಕಾರದ ಆಡಳಿತ ಬಂತು, ಪಂಚಾಯತಿ ಆಡಳಿತ ಬಂತು, ಆವಾಗ ಊರು ಖಾಲಿ ಮಾಡಬೇಕಾಯ್ತು ಅವರು. ಅದು
ಹ್ಞೂ.
ಯೋಚನೆ ಮಾಡಿ, ಯಾಕೆ ಹಾಗೆ ಚೆನ್ನಾಗಿತ್ತು? ಮೂರು ಬೀದಿಲಿ ಅಗ್ರಹಾರ ಇರಬೇಕಾದ್ರೆ ಎಷ್ಟು ಮನೆ ಇರಬೇಕು?